ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಮ್ಮ ರಾಯಪ್ಪನ ಹತ್ರ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಸುಮಾರು ಜನ ಹೇಳ್ತಾರೆ, ನಮಗೆ ಜೀವನನೇ ಇಲ್ಲ, ನಮ್ಮ ಜೀವನ ಮುಗ್ದೋಯ್ತು, ನಮಗೆ ಜೀವನದಲ್ಲಿ ಯಾವುದೇ ಒಂದು ಆಸೆ ಆಸಕ್ತಿ ಆಗಲಿ ಯಾವುದೂ ಇಲ್ಲ, ನನಗೆ ಜೀವನನೇ ಸಾಕಾಗ್ಬಿಟ್ಟಿದೆ, ಬೇಡಪ್ಪ ಬೇಡ ಈ ಜೀವನ ಅಂತ ಸುಮಾರು ಜನ ಹೇಳ್ತಾರೆ. ತುಂಬ ಜನ ಮನ್ಸು ಕೆಡಿಸ್ಕೊಂಡು ಈ ಥರ ಒಂದು ಮಾತನ್ನ ಹೇಳ್ತಾರೆ. ನೋಡಿ, ಜೀವನ ಸ್ಟಾರ್ಟ್ ಆಗೋದೇ ಕಷ್ಟದಿಂದ. ಎಲ್ಲ ಇದ್ದಾಗ ನಾವು ಬದುಕೋದಲ್ಲ, ಏನು ಇಲ್ಲದೆ ಇರುವಾಗ ನಾವು ಬದುಕ್ತೀವಲ್ಲ, ಆವಾಗ ನಾವು ನಿಜವಾದ ಒಬ್ಬ ಮನುಷ್ಯ ಅಂತ. ಎಲ್ಲನೂ ಇದ್ದುಬಿಟ್ರೆ ನಮಗೆ ಜೀವನ ಮಾಡೋದಕ್ಕೇನು ಕಷ್ಟ, ಆರಾಮಾಗಿ ಜೀವನ ಮಾಡ್ತೀವಿ ಅಲ್ವಾ? ದುಡ್ಡು ಕಾಸು ಹಣ ಆಸ್ತಿ ಎಲ್ಲ ಇದ್ದುಬಿಟ್ರೆ ನಮಗೆ ಜೀವನ ಮಾಡೋದಕ್ಕೇನು ಕಷ್ಟ, ಆರಾಮಾಗಿ ಜೀವನ ಮಾಡ್ತೀವಿ. ಆದರೆ ಅದೆಲ್ಲ ಏನು ಇಲ್ಲದೆ ಇರುವಾಗ ಏನು ಇಲ್ಲದೆ ಇರುವಾಗ ಒಬ್ಬ ಮನುಷ್ಯ ಜೀವನ ಮಾಡ್ತಾನಲ್ಲ, ಅದು ನಿಜವಾದ ಜೀವನ ಅಂತಂದರೆ. ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಎಲ್ಲ ಇದ್ದಾಗ ಬದುಕೋದು ಒಂದು ಜೀವನ ಅಲ್ಲ, ಏನು ಇಲ್ಲದೆ ಇರುವಾಗ ಬದುಕ್ತಾನಲ್ಲ, ಅದೇ ಒಂದು ನಿಜವಾದ ಜೀವನ ಅಲ್ವಾ? ಯಾಕಪ್ಪ ನಾನು ಈ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಏನಾರು ಒಂದು ಕೆಲಸ ಇಲ್ಲ ಅಂತಂದರೆ, ಮನೇಲಿ ಏನಾರು ಸ್ವಲ್ಪ ತೊಂದರೆ ತಾಪತ್ರೆಗಳು ಬಂದರೆ, ಇಲ್ಲ ಏನೋ ನಮ್ಮ ಜೀವನನೇ ಮುಗ್ದೋಯ್ತಪ್ಪ, ಇನ್ನು ಜೀವನನೇ ಇಲ್ಲ ನಮಗೆ ಅಂತ ಅವರು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೋತಾರೆ. ಇನ್ನು ಜೀವನ ಇಲ್ಲ, ಜೀವನ ಮುಗೀತು ಅಂತ. ಆದರೆ ಜೀವನ ಸ್ಟಾರ್ಟ್ ಆಗೋದೇ ಆವಾಗ. ನಾವು ಕಷ್ಟ ದಿನಗಳಲ್ಲಿ ಕಷ್ಟನ ಎದುರಿಸ್ಕೊಂಡು ಮುಂದೆ ಹೋಗ್ತೀವಲ್ಲ, ಆವಾಗ ನಮ್ಮ ಜೀವನ ಸ್ಟಾರ್ಟ್ ಆಗೋದು. ನಾನು ಅದಕ್ಕೆ ಹೇಳೋದು, ಎಲ್ಲ ಇದ್ದಾಗ ಬದುಕೋದಲ್ಲ, ಏನೂ ಇಲ್ಲದೆ ಇರುವಾಗ ಬದುಕ್ತೀವಲ್ಲ, ಅದೇ ನಿಜವಾದ ಜೀವನ. ಅದು ಒಬ್ಬ ಮನುಷ್ಯನಾದವನಿಗೆ ಇರೋ ಅಂಥ ಲಕ್ಷಣಗಳು. ಯಾಕಪ್ಪ ಅಂತಂದರೆ, ಬೆಂಕಿನಲ್ಲಿ ಕಬ್ಬಣ ಎಷ್ಟು ಬೇಯುತ್ತೋ ಒಬ್ಬ ಮನುಷ್ಯ ಕಷ್ಟದಲ್ಲಿ ಅಷ್ಟೇ ಬೇಯಬೇಕು. ಆವಾಗಲೇ ಅವನು ಒಂದು ಸುಖ ಬರಲಿ, ಒಂದು ಕಷ್ಟ ಬರಲಿ, ಒಂದು ಜೀವನದಲ್ಲಿ ಗಟ್ಟಿಯಾಗಿ ನಿಂತ್ಕೋತಾನೆ. ಎಂಥ ಬಿಸಿಲು ಬರಲಿ, ಎಂಥ ಬಿರುಗಾಳಿ ಬರಲಿ, ಎಂಥ ಮಳೆ ಬರಲಿ, ಚಳಿ ಬರಲಿ, ಅಂಥ ಕಾಲದಲ್ಲೆಲ್ಲ ಅವನೊಂದು ಜೀವನ ಅನ್ನೋದು ಮಾಡ್ತಾನೆ. ಏಕೆ ಅಂತಂದರೆ ಬರೀ ದುಡ್ಡಿದ್ದಾಗಲೇ ನಾವು ಬದುಕಿಬಿಟ್ರೆ ಒಂದು ಕಷ್ಟಗಾಲ ಅನ್ನೋದು ನಮ್ಗೆ ಅರ್ಥವಾಗೋದಿಲ್ಲ ಅವ್ರಿಗೆ. ಒಂದು ಚಳಿಗಾಲ, ಮಳೆಗಾಲ ಅನ್ನೋದು ಸಹ ಅರ್ಥವಾಗೋದಿಲ್ಲ ಅವ್ರಿಗೆ, ಅಲ್ವಾ? ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾವು ಎಲ್ಲ ಇದ್ದಾಗ ಬದುಕೋದಲ್ಲ, ಏನು ಇಲ್ದಾಗ ಬದುಕ್ತೀವಲ್ಲ, ಅದೇನು ಒಂದು ನಿಜವಾದ ಜೀವನ. ಏನು ಇಲ್ಲದೆ ಇರುವಾಗ ನಮ್ಮ ಜೀವನ ಮುಗ್ದೋಯ್ತಪ್ಪ, ನಮ್ಮ ಹತ್ರ ಇನ್ನು ಏನು ಉಳಿದಿಲ್ಲ, ನಮ್ಗೆ ಬದುಕೋದಿಕ್ಕೆ ಏನಿದೆ, ಏನು ಇದೆ ಅಂತ ನಾವು ಬದುಕಬೇಕು, ಏನಿದೆ ಅಂತ ನಾವು ಜೀವನ ಮಾಡಬೇಕು, ಎಲ್ಲ ಮುಗ್ದೋಯ್ತಪ್ಪ, ಇನ್ನೇನೇನಿಲ್ಲ, ನಾನು ಎಲ್ಲನೂ ಕಳ್ಕೊಂಬಿಟ್ಟೆ, ನನ್ನವರು ಅಂತ ನನಗೆ ಯಾರೂ ಇಲ್ಲ, ಎಲ್ಲರೂ ದೂರ ಆಗಿಬಿಟ್ಟಿದ್ದಾರೆ ಅಂತ ನೀವು ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ನಿಮ್ಮಲ್ಲಿ ಎಲ್ಲ ಇದ್ದಾಗ ಬರೋವಂಥವ್ರ ಜನಗಳು ನಿಮಗೆ ಕಷ್ಟ ಬಂದಾಗ ನಿಮ್ಮ ಹತ್ರ ಯಾರೂ ಇರೋದಿಲ್ಲ. ದೇವರು ಕೊಡ್ತಾರ ಒಂದು ಪರೀಕ್ಷೆ ಅಂತ ನೀವು ತಿಳ್ಕೊಳ್ಳಿ. ಎಲ್ಲ ಇದ್ದಾಗ ಇರೋರಲ್ಲ ನಮ್ಮವರು, ಏನು ಇಲ್ಲದೆ ಇದ್ದಾಗ ನಮ್ಮ ಜೊತೆ ಇರ್ತಾರಲ್ಲ ಅವರೇ ನಮ್ಮವರು ಅಲ್ವಾ? ಎಲ್ಲ ಇದ್ದಾಗ ಇರೋದಲ್ಲ ಒಂದು ಫ್ರೆಂಡ್ಶಿಪ್ ಅಂದರೆ, ಒಂದು ಸಂಬಂಧ ಅಂತಂದರೆ. ಏನು ಇಲ್ಲದೆ ಇದ್ದಾಗ ನಾನು ನನ್ನ ಕೈಲಾಗಿ ಸಹಾಯ ಮಾಡ್ತೀನಪ್ಪ, ನೀನು ನಿರಾಸೆ ಪಡೋಕೆ ಹೋಗಬೇಡ, ನೀನು ಕಣ್ಣೀರು ಹಾಕಬೇಡ, ನನಗೆ ಯಾರೂ ಇಲ್ಲ ಅಂತ ನೀನು ತಿಳಿಬೇಡ, ನಾನಿದ್ದೀನಿ, ನನ್ನ ಕೈಲಾದಷ್ಟು ಅಷ್ಟೋ ಇಷ್ಟೋ ನಾನು ಸಹಾಯ ಮಾಡ್ತೀನಿ ಅಂತ ಬರ್ತಾರಲ್ಲ ಜನಗಳು, ಅವರು ನಿಜವಾದ ಒಬ್ಬ ವ್ಯಕ್ತಿ ಅಂತಂದರೆ. ಯಾಕೆ ಅಂತಂದರೆ ಅವ್ರಿಗೆ ಕಷ್ಟ ಅನ್ನೋದು ಅರ್ಥ ಆಗಿರುತ್ತೆ. ಆ ರೀತಿ ಬರ್ತಾರಲ್ಲ ಅವರು ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದಕ್ಕೆ ಅವರೇ ದೇವ್ರ ರೂಪದಲ್ಲಿ ಬರ್ತಾರೆ, ದೇವರೇ ಬರ್ತಾರೆ. ಏಕೆ ನಾವು ಪೂಜೆ ಮಾಡೋಂಥ ನಮ್ಮ ರಾಯಪ್ಪ ಬರ್ತಾರೆ. ಅದಕ್ಕೆ ಹೇಳೋದು ಕಷ್ಟದಲ್ಲಾದವನೇ ನೆಂಟ ಅಂತ. ಕಷ್ಟದಲ್ಲಿ ನಮ್ಗೆ ಯಾರು ಆಗ್ತಾರೋ, ನಾವು ಕಷ್ಟದಲ್ಲಿದ್ದಾಗ ಯಾರು ಒಂದು ಗ್ಲಾಸ್ ನೀರು ಕೊಡ್ತಾರೋ, ಯಾರು ಒಂದು ಹತ್ತು ರೂಪಾಯಿ ಸಹಾಯ ಮಾಡ್ತಾರೋ ಅಂಥವ್ರನ್ನ ಯಾವತ್ತೂ ಅಷ್ಟೇ ಮರೆಯೋದಕ್ಕೆ ಹೋಗಬೇಡಿ. ಕಷ್ಟದಲ್ಲಾದವ್ರನ್ನ ನಾವು ಜೀವನ ಪೂರ್ತಿ ನಾವು ಲೈಫ್ ಲಾಂಗ್ ನೆನೆಸ್ಕೋಬೇಕಾಗುತ್ತೆ ಅವ್ರನ್ನ. ಅವರನ್ನ ಒಂದು ಹೆಸ್ರು ಹೇಳ್ಕೊಂಡು ನಾವು ಮನೆ ದೀಪ ಹಚ್ಬೇಕಾಗುತ್ತೆ. ಅವರು ನಮ್ಮ ಕಷ್ಟದಲ್ಲಿ ಬಂದಿರ್ತಾರೆ, ದೇವ್ರುಗಳೇ ಬಂದಿರ್ತಾರೆ, ದೇವ್ರುಗಳೇ ಕಳಿಸಿರ್ತಾರೆ. ಹೋಗು ನೀನು ನನ್ನ ಮುಖಾಂತರ ಹೋಗು ನೀನು ಅವ್ರಿಗೆ ಸಹಾಯ ಮಾಡಂತ ದೇವ್ರುಗಳೇ ಕಳಿಸಿರ್ತಾರೆ. ಅಂಥವ್ರನ್ನ ನೀವು ಯಾವತ್ತಷ್ಟೇ ಮರೆಯೋದಕ್ಕೆ ಹೋಗಬೇಡಿ ಅಲ್ವಾ? ಕಷ್ಟದಲ್ಲಿ ಯಾರು ಬರಲಿಲ್ಲ ಅಂತಂದರೆ, ಯಾರು ನಮ್ಮ ಕಷ್ಟದಕ್ಕೆ ಬರ್ತಾರೆ ನೋಡಿ, ಅವ್ರನ್ನ ಯಾವತ್ತೂ ಅಷ್ಟೇ ನೀವು ಮರೆಯೋದಕ್ಕೆ ಹೋಗಬೇಡಿ. ನೀವು ಜೀವನದಲ್ಲಿ ನೀನು ಚೆನ್ನಾಗಿದ್ದಾಗ ನಿನ್ನ ಜೊತೆ ಯಾರು ಇರ್ತಾರೆ, ನೀನು ಕಷ್ಟಪಡಬೇಕಾದ್ರೆ ಯಾರು ಇರ್ತಾರೆ, ಅದನ್ನೆಲ್ಲ ನೀನು ತಿಳ್ಕೊ. ನೀನು ಕಷ್ಟದಲ್ಲಿದ್ದಾಗ ನಿನ್ನ ಜೊತೆ ಯಾರಿರ್ತಾರೆ, ನೀನು ಸುಖದಲ್ಲಿದ್ದಾಗ ನಿನ್ನ ಜೊತೆ ಯಾರಿರ್ತಾರೆ ಅಂತ ಒಂದು ಜೀವನದ ಪಾಠ ಕಲಿಯೋದಕ್ಕೋಸ್ಕರ ರಾಯರು ನಮಗೆ ಕೊಡ್ತಾರ ಒಂದು ಪರೀಕ್ಷೆ ಅಂತ ಅಲ್ವಾ? ನಾವಿಷ್ಟನ್ನು ಅರ್ಥ ಮಾಡ್ಕೊಂಬಿಡ್ಬೇಕು. ನೋಡಿ, ನಾವು ಕಷ್ಟದಲ್ಲಿದ್ದಾಗ ಯಾರು ನಮ್ಮ ಜೊತೇಲಿ ಇರ್ತಾರೋ ಅವ್ರನ್ನ ನಾವು ಜೀವ ಹೋಗೋ ಟೈಮಲ್ಲೂ ಸಹ ನೆನೆಸ್ಕೋಬೇಕು. ಇನ್ನು ಕೆಲವ್ರು ಇರ್ತಾರೆ, ನಮ್ಮ ಹತ್ರ ಒಂದು ಹಣಕಾಸಿದೆ, ನಮ್ಮ ಕೈಲಿ ಒಂದು ಸ್ವಲ್ಪ ಏನೋ ನಡೀತಿದೆಯಪ್ಪ, ನಾವು ಒಬ್ರಿಗೆ ಏನೋ ಕೊಡೋ ಥರ ಇದ್ದೀವಿ ಅಂತ ಅಂದಾಗ ನಮ್ಮ ಹತ್ರ ಎಲ್ಲರೂ ಬರ್ತಾರೆ. ನಾವು ಏನೂ ಇಲ್ಲ ನಮ್ಮ ಕೈಲಿ, ನಾವೇ ಇನ್ನೊಬ್ರ ಹತ್ರ ಬೇಡೋ ರೀತಿ ಸ್ಥಿತಿಗೆ ಬಂದುಬಿಟ್ಟಿದ್ದೀವಿ ಅಂತ ಗೊತ್ತಾಯ್ತಿದ್ದಾಗೆ ನಮ್ಮವರು ಅಂತ ಇರ್ತಾರಲ್ಲ, ಅವರು ಸಹ ಕೈ ಬಿಟ್ಟು ಹೊರ್ಟೋಗ್ತಾರೆ. ಆದರೆ ಕಷ್ಟದಲ್ಲಿ ಯಾರು ಗೊತ್ತಾ ಇರೋದು? ಎಷ್ಟೇ ಕಷ್ಟ ಬರಲಿ, ಏನೇ ಸುಖ ಇರಲಿ, ಯಾರು ಗೊತ್ತಾ ನಮ್ಮ ಜೊತೆ ಇರೋದು? ನೋಡಿ, ನಾವು ಕಟ್ಕೊಂಡಿದ್ದಂಥ ಹೆಣ್ಮಕ್ಳು, ನಾವು ನಮ್ಮ ಮಕ್ಕಳು, ನಮ್ಮ ಗಂಡ ಹೆಂಡ್ತಿ ನಮ್ಮ ಮಕ್ಕಳು ಅಷ್ಟೇ ನಮ್ಮ ಜೊತೆಯಲ್ಲಿರೋದು, ಬೇರೆ ಇನ್ಯಾರೂ ಇರಲ್ಲ. ಒಂದು ತಂದೆ ತಾಯಿನೂ ಸಹ ಇರಲ್ಲ, ಒಡಹುಟ್ದವರು ಇರೋದಿಲ್ಲ. ತಮ್ಮ ಮಕ್ಕಳು ಕಷ್ಟದಲ್ಲೇ ಇದ್ದಾರೆ ಅಂತ ಗೊತ್ತಾಗ್ತಿದ್ದಂಗೆ ತಂದೆ ತಾಯಿನೂ ಸಹ ಬಿಟ್ಟು ಹೊರ್ಟೋಗ್ತಾರೆ, ಅಣ್ಣ ತಮ್ಮಂದಿರು ಅಕ್ಕ ತಂಗಿದಿರು ಸಹ ಬಿಟ್ಟು ಹೊರ್ಟೋಗ್ತಾರೆ. ಏಕೆ ಅಂತಂದರೆ ಆ ಅನುಭವ ಎಲ್ಲ ನನಗೆ ಚೆನ್ನಾಗಾಗಿದೆ ನನಗೆ. ನಾನು ಅದಕ್ಕೆ ಹೇಳ್ತಾ ಇರೋದು ನೋಡಿ, ನಿಮ್ಮ ಹತ್ರ ಎಲ್ಲ ಇದ್ದಾಗ ನಿಮ್ಮ ಹತ್ರ ಬರ್ತಾರಲ್ಲ ಅವರು ನಿಮ್ಮವರಲ್ಲ, ಏನೂ ಇಲ್ಲದೆ ಇರುವಾಗ ನಿಮ್ಮ ಹತ್ರ ಬರ್ತಾರಲ್ಲ ಅವರು ನಿಮ್ಮವರು. ಇಷ್ಟನ್ನು ಒಂದು ನೀವು ಅರ್ಥ ಮಾಡ್ಕೊಂಬಿಡಿ.
ಏನು ಇಲ್ಲದೆ ಇರುವಾಗ ಜೀವನ ಮಾಡೋದಿದೆಯಲ್ಲ, ಅದೇ ಒಂದು ಮನುಷ್ಯತ್ವ ಗುಣ ಅಂತ ಹೇಳ್ಬೋದು. ಬೆಂಕಿನಲ್ಲಿ ಕಬ್ಬಣ ಎಷ್ಟು ಬೇಯುತ್ತೋ ಕಷ್ಟದಲ್ಲಿ ಒಬ್ಬ ಮನುಷ್ಯ ಬೆಂದಾಗಲೇ ಜೀವನದಲ್ಲಿ ಅವನೊಬ್ಬ ಒಳ್ಳೆ ವ್ಯಕ್ತಿ ಆಗ್ತಾನೆ. ಯಾವ ಗುಡುಗು ಸಿಡ್ಲು ಮಳೆ ಬರ್ಸಿಡ್ಲು ಏನೇ ಬಡಿದ್ರೂ ಸಹ ಅವನು ಎದೆಗುಂಗದೆ ಗಟ್ಟಿಯಾಗಿ ಒಂದು ಕಂಬದ ಥರ ನಿಂತಿರ್ತಾನೆ ಅಲ್ವಾ? ಅದಕ್ಕೆ ಹೇಳೋದು, ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಕಷ್ಟ ಅನ್ನೋದಿರುತ್ತೆ. ಆ ಕಷ್ಟ ಬತ್ತು ಅಂದ್ಬಿಟ್ಟು ನಾವು ಯಾವತ್ತೂ ಅಷ್ಟೇ ಹೆದ್ರ್ಕೊಳ್ಳೋದಿಕ್ಕೆ ಹೋಗ್ಬಾರ್ದು. ಆ ಕಷ್ಟನೇ ನಾವು ಎದುರಿಸ್ತಾ ಹೋಗಬೇಕು. ಕಷ್ಟಕ್ಕೆ ಹೇಳ್ಬೇಕು, ಅದೆಷ್ಟು ಕಷ್ಟ ಕೊಡ್ತೀಯ ಕೊಡು, ನನ್ನ ಜೀವನದಲ್ಲಿ ನೀನು ಏನೇನು ಮಾಡಬೇಕು ಅಂತಿದೀಯ ಅದನ್ನೆಲ್ಲ ಮಾಡು, ನಾನು ಆದರೆ ನಾನು ಹೆದ್ರೋದಿಲ್ಲ ನಾನು. ಏಕೆಂತಂದರೆ ಒಂದು ಕಷ್ಟ ಅಂತ ಇದ್ದ ಮೇಲೆ ಅದಕ್ಕೆ ಪರಿಹಾರ ಅನ್ನೋದು ಒಂದು ದೇವ್ರು ಕೊಟ್ಟೇ ಕೊಟ್ಟಿರ್ತಾರೆ. ಅದೆಷ್ಟು ದಿನ ನನಗೆ ಕಷ್ಟ ಕೊಡ್ತೀಯ ಕೊಡು ನೀನು, ಆದರೆ ನನ್ಗೆ ಕೊನೆ ತನಕ ನನಗೆ ಕಷ್ಟನೇ ಬರೋದಿಲ್ಲ. ಏಕೆ ನಾನು ನಂಬಿರೋಂಥ ನಮ್ಮ ರಾಯಪ್ಪ ಇದ್ದಾರೆ, ದೇವ್ರುಗಳಿದ್ದಾರೆ, ನನ್ನ ಮನೆ ದೇವರಿದ್ದಾರೆ, ಅವರು ನನ್ನ ಕಾಪಾಡ್ತಾರೆ. ಈಗ ನನ್ನ ಟೈಮ್ ಕೆಟ್ಟದಾಗಿರ್ಬೋದು, ನೀನು ನನಗೆ ಕಷ್ಟ ಕೊಡು, ಆದರೆ ನನ್ನ ಟೈಮು ಕೆಟ್ಟ ಕಾಲ ಎಲ್ಲ ಹೋಗಿ ಒಳ್ಳೆ ಕಾಲ ಬರುತ್ತಲ್ಲ, ಆವಾಗ ನನ್ನ ದೇವ್ರು ಬರ್ತಾರೆ, ನನ್ನ ಮನೆ ದೇವ್ರು ಬರ್ತಾರೆ, ನಮ್ಮ ರಾಯಪ್ಪ ಬರ್ತಾರೆ. ಆವಾಗ ನೀವು ನನಗೆ ಕಷ್ಟ ಕೊಡ್ತೀರಲ್ಲ, ಆವಾಗ ನಿಮ್ಮನ್ನೆಲ್ಲ ಅವ್ರು ನೋಡ್ಕೋತಾರೆ. ಆದರೆ ನೀನು ಕಷ್ಟ ಕೊಟ್ಟೆ ಅಂದ್ಬಿಟ್ಟು ನಾನು ಕುಗ್ಗೋದಿಕ್ಕೆ ಹೋಗಲ್ಲ. ನೋಡು, ನಾನು ಮೂರೊತ್ತು ಊಟ ಮಾಡೋದಕ್ಕೆ ಒಪ್ಪತ್ತು ಊಟ ಮಾಡ್ತೀನಿ, ಊಟ ಇಲ್ವಾ ಬರೀ ನೀರು ಕುಡ್ಕೊಂಡು ನನ್ನ ಜೀವನ ಮಾಡ್ತೀನಿ. ಆದರೆ ನಾನು ಕಷ್ಟಕ್ಕೆ ಮಾತ್ರ ಹೆದ್ರೋಕೆ ಹೋಗೋದಿಲ್ಲ. ನಾನು ನನ್ನ ಹೆಂಡ್ತಿ ಮಕ್ಕಳು ಸಾಕಬೇಕಾ, ಇಲ್ಲ ಒಂದು ನನ್ನ ಗಂಡ ಮಕ್ಕಳು ಸಾಕಬೇಕಾ, ನಾಲ್ಕು ಮನೆ ಭಿಕ್ಷೆ ಬೇಡ್ತೀನಿ, ಇಲ್ಲ ನಾಲ್ಕು ಮನೆ ಮುಸ್ರೆ ತಿಕ್ತೀನಿ, ತಿಕ್ಬಿಟ್ಟು ನಾನು ಒಂದು ಜೀವನ ಅನ್ನೋದನ್ನ ಮಾಡ್ತೀನಿ. ನಾನು ಜೀವನದಲ್ಲಿ ಕಷ್ಟ ಇದೆ ಅಂತಂದ್ಬಿಟ್ಟು ನಾನು ಯಾರಿಗೂ ಮೋಸ ಮಾಡೋಕ್ಕೆ ಹೋಗೋದಿಲ್ಲ, ಯಾರ ಮನೇಲೂ ಕಳ್ತನ ಮಾಡೋಕ್ಕೆ ಹೋಗೋದಿಲ್ಲ, ಯಾರ ತಲೆ ಒಡೆದು ಆ ದುಡ್ಡಿನಿಂದ ನಾನು ಜೀವನ ಮಾಡೋಕ್ಕೆ ಹೋಗೋದಿಲ್ಲ.
ನನಗೆ
ಕಷ್ಟಪಟ್ಟು ಬೇವು ನೀರು ಸುರಿಸಿ ನಾನು ದುಡಿತೀನಿ. ಅದು ಬಂದಿದ್ದಂಥ ದುಡ್ಡಲ್ಲಿ ನನ್ನ ಹೆಂಡ್ತಿ ಮಕ್ಕಳನ್ನ ಇಲ್ಲ ನನ್ನ ಗಂಡ ಮಕ್ಕಳನ್ನ ನಾನು ಸಾಕ್ತೀನಿ, ನಾನು ನೋಡ್ಕೋತೀನಿ. ಆದರೆ ನಾನು ಯಾರ ಮುಂದೆನೂ ನಾನು ಕೈ ಚಾಚೋದಕ್ಕೆ ಹೋಗೋದಿಲ್ಲ. ದೇವ್ರ ಮುಂದೆ ನಾನು ಕೈ ಚಾಚ್ತೀನಿ, ಜನದ ಮುಂದೆ ನಾನು ಕೈ ಚಾಚೋದಕ್ಕೆ ಹೋಗೋದಿಲ್ಲ. ದೇವ್ರ ಮುಂದೆ ನಾನು ಎರಡು ಕೈನೂ ಚಾಚುತ್ತೀನಿ, ನಾನು ಅಂಗ್ಲಾಚ್ಕೊಂಡು ಬೇಡ್ಕೋತೀನಿ, ಅಪ್ಪ ನನ್ನ ಮೇಲೆ ಕರುಣೆ ತೋರಿಸು, ನೀನೇ ನನಗೆ ಕಷ್ಟ ಕೊಟ್ಟಿರೋನು, ಆ ಕಷ್ಟ ಕೊಡಬೇಡ ಅಂತ ನಾನು ಹೇಳಲ್ಲ, ಆ ಕಷ್ಟದ ಜೊತೆನೂ ನೀನು ಇರಬೇಕು ನನ್ನ ತಂದೆ, ನೀನು ನೀನು ಎಷ್ಟು ಕಷ್ಟ ಕೊಡ್ತೀಯೋ ಕೊಡು, ನನ್ನ ಜೊತೇಲಿ ನೀನು ಇರಬೇಕು ಅಷ್ಟೇ ನಾನು ಕೇಳೋದು. ಏಕೆ ಅಂತಂದರೆ ಕಷ್ಟ ಮನುಷ್ಯನಿಗೆ ಬರುತ್ತೆ ಹೊರತು ಮರಗಳಿಗೆ ಬರೋದಿಲ್ಲ. ಹಾಗೆ ನನಗೆ ನೀನು ಕಷ್ಟ ಕೊಟ್ಟಿದ್ಯಾ, ನೀನು ಕಷ್ಟ ಕೊಡಬೇಕಾದ್ರೂ ಕೆಲವು ಜನನ ನೀನು ಆಯ್ಕೆ ಮಾಡ್ಕೋತೀಯಂತೆ. ನಿನ್ಗೆ ಯಾರು ಇಷ್ಟವಾಗಿರ್ತಾರೋ, ನಿನ್ನ ಅನುಗ್ರಹ ಯಾರ ಮೇಲಿರುತ್ತೋ ಅವ್ರಿಗೆ ನೀನು ಕಷ್ಟ ಕೊಡೋದು ಜಾಸ್ತಿ. ಅದರಲ್ಲಿ ನಾನು ಆಯ್ಕೆ ಆಗಿದ್ದೀನಿ. ಯಾಕೆ ಅಂತಂದರೆ ನಾನು ಪುಣ್ಯವಂತ, ನಾನು ಭಾಗ್ಯಶಾಲಿ. ಏಕೆ ಅಂತಂದರೆ ಕಷ್ಟ ಕೊಡೋದಿಕ್ಕೆ ಅಂತಲೇ ನನ್ನ ನೀನು ಆಯ್ಕೆ ಮಾಡ್ಕೊಂಡಿದ್ದೀಯಲ್ಲ, ನಾನು ಪುಣ್ಯವಂತ ಅಲ್ವಾ ಭಗವಂತ, ನನಗೆ ಕಷ್ಟ ಕೊಡಬೇಕು ಅಂತ ನಾನು ಆಯ್ಕೆ ಮಾಡ್ಕೊಂಡಿದ್ದೀಯಾ ನೀನು ಅಂತಂದರೆ ಅಲ್ಲಿಗೆ ನಿನ್ನ ಕಣ್ಣು ನನ್ನ ಮೇಲೆ ಬಿದ್ದಿದೆ ಅಂತ ಅರ್ಥ. ನೀನು ಇವಾಗ ಕಷ್ಟ ಕೊಡೋದಿಕ್ಕೆ ನಾನು ಆಯ್ಕೆ ಮಾಡ್ಕೊಂಡಿದ್ಯಾ ಅಂದರೆ ನಾಳೆ ಸುಖ ಅನ್ನೋದು ನೀನು ಕೊಟ್ಟೇ ಕೊಡ್ತೀಯಾ ತಂದೆ. ನೀನು ಕಷ್ಟ ಕೊಡ್ತೀಯಾ, ನಾನು ತಲೆ ಬಾಗಿಸಿ ನಾನು ಕಷ್ಟನ ಅನುಭವಿಸ್ತೀನಿ ತಂದೆ. ನನ್ನ ಶಿರಹ ವಹಿಸಿ ನಾನು ಕಷ್ಟನೆಲ್ಲ ಅನುಭವಿಸ್ತೀನಿ, ಆದರೆ ಆ ಕಷ್ಟ ಪಡ್ತಿರ್ತೀನಲ್ಲ, ಕಷ್ಟದ ಜೊತೆಲೂ ನೀನು ನನ್ನ ಜೊತೆ ಇರಬೇಕು. ಎಂಥ ಬೆಟ್ಟದಂಥ ಕಷ್ಟ ಬರಲಿ, ಬೆಟ್ಟದಂಥ ಬಿರುಗಾಳಿ ಬರಲಿ, ಎಂಥ ಚಂಡಮಾರುತನೇ ಬರಲಿ, ನಾನು ಹೆದ್ರೋದಿಲ್ಲ ನಾನು. ಆದರೆ ನನ್ನ ಜೊತೇಲಿ ನೀನು ಇರಬೇಕು. ನೀನು ನಾನು ನೀರು ಕುಡ್ಕೊಂಡಿದ್ರೂ ನನ್ನ ಜೊತೇಲಿ ನೀನು ಇರಬೇಕು ಭಗವಂತ. ನನ್ನ ಉಸಿರಲ್ಲಿ ಉಸಿರಲ್ಲಿ ನೀನು ಇರಬೇಕು ನೀನು. ನಾನು ಕರೆದಾಗ ಅಪ್ಪ ರಾಯರೇ ಅಂತ ಕರೆದಾಗ ನೀನು ನನ್ನ ಜೊತೆ ಬರಬೇಕು ನೀನು, ಆಯಿತಾ? ಕಷ್ಟ ಕೊಡಬೇಡ ಅಂತ ಹೇಳಲ್ಲ, ಸದಾಕಾಲ ನನ್ನ ಜೊತೇಲಿರು, ನಿನ್ನ ಆಶೀರ್ವಾದ ನನ್ನ ಮೇಲಿರಲಿ, ಎಷ್ಟು ಕಷ್ಟ ಕೊಡ್ತೀಯ ಕೊಡು ಅಂತ ನಾವು ಆ ಕಷ್ಟಕ್ಕೆ ಒಂದು ಸವಾಲಾಗ್ತಾ ಮುಂದೆ ಸಾಗಬೇಕು ನಾವು. ಯಾಕಪ್ಪ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಅದು ಇವಾಗಿನ ಕಾಲದಲ್ಲಂತೂ ಕಷ್ಟ ಅಂತಂದರೆ ಸಾಕು, ಎಲ್ಲರೂ ಒಂಥರ ಕ ಕನಸಲ್ಲಿ ಹುಲಿ ಸಿಂಹ ನೋಡಿದಾಗೆ ಬೆಚ್ಚಿ ಬೀಳ್ತಾರೆ ಕಷ್ಟ ಅಂತಂದರೆ. ಏಕೆಂದರೆ ಕಷ್ಟ ಅಂದರೆ ಜಾಸ್ತಿ ಯಾರಿಗೂ ಗೊತ್ತಿರಲಿಕ್ಕಿಲ್ಲ. ಹಿಂದಿನ ಕಾಲದಲ್ಲೆಲ್ಲ ತುಂಬ ಅಂದರೆ ತುಂಬಾ ಕಷ್ಟ ಅನುಭವಿಸ್ತಿದ್ರು ಅಲ್ವಾ? ತುಂಬ ಅಂದರೆ ತುಂಬ ಕಷ್ಟ ಅನುಭವಿಸ್ತಿದ್ರು. ಒಪ್ಪತ್ತು ಊಟಕ್ಕೂ ಅಷ್ಟು ಕಷ್ಟ ಅನುಭವಿಸ್ತಿದ್ರು. ಹಿಂದಿನ ಕಾಲದಲ್ಲೂ ಊಟ ಇಲ್ಲ ಅಂದ್ಬಿಟ್ಟು ಅಣ್ಣೆ ಸೊಪ್ಪು ಹುಳ್ಳಿಕಾಳು ಬೇಯಿಸ್ಕೊಂಡು ತಿಂತಾಯಿದ್ರು. ಆವಾಗ ರಾಗಿನೂ ಸಹ ಇರಲಿಲ್ಲ, ಆರ್ಕದ ಗಂಜಿ ಮಾಡಿಕೊಂಡು ಕುಡಿತಾಯಿದ್ರು. ಆವಾಗೆಲ್ಲ ಕಷ್ಟ ಅಂದ್ಬಿಟ್ಟು ಯಾರಾರ ಜೀವನ ಅಂತ್ಯ ಮಾಡ್ಕೊಂಡ್ರಾ? ಇಲ್ಲ ನನ್ಗೆ ಕಷ್ಟ ಇದೆ ಅಂತ ಅಂದ್ಬಿಟ್ಟು ಅವ್ರ ಹೆಂಡ್ತಿ ಮಕ್ಳನ್ನ ಬಿಟ್ಟು ಹೊರಟೋದ್ರಾ? ಇಲ್ಲ ನನಗೆ ಕಷ್ಟ ಇದೆ ಅಂದ್ಬಿಟ್ಟು ಗಂಡ ಮಕ್ಳನ್ನ ಬಿಟ್ಟು ಒಂದು ಹೆಂಡ್ತಿ ಓಡೋದ್ಲಾ ತವ್ರ ಮನೆಗೆ? ಇಲ್ವಲ್ಲ. ಒಬ್ಬ ಗಂಡನ ಜೊತೆ ಒಬ್ಬ ಹೆಂಡ್ತಿ ಜೊತೆ ಅವ್ರ ಕಷ್ಟ ಸುಖನೆಲ್ಲ ಕಳೀತಾ ಬಂದರು. ಆವಾಗ ಹಿಂದಿನ ಕಾಲದಲ್ಲೆಲ್ಲ ಅವರೆಲ್ಲ ನಮ್ಮ ಹಿರೀಕರು ಕಲಿಸ್ಕೊಟ್ಟಿದ್ದ ಪಾಠನೇ ಇವತ್ತು ನಮಗೆ ಒಂದು ಮಾರ್ಗದರ್ಶನ ಆಗಿದೆ. ಆದರೆ ನಾವು ಅದನ್ನೆಲ್ಲ ಮರೆತ್ಬಿಟ್ಟು ಇವಾಗಿನ ಕಾಲದಲ್ಲಿ ಏನು ನಡೀತಿದೆ ಅದ್ರ ಪ್ರಕಾರ ನಾವು ಮುಂದೆ ಹೋಗ್ತಾ ಇದ್ದೀವಿ ಅಲ್ವಾ? ನೋಡಿ, ಈಗಿನ ಜೀವನ ನಮ್ಮದಲ್ಲ ಇದು. ಹಿಂದೆಗಡೆಯಿಂದ ನಮ್ಗೆ ಹಿರೀಕರು ಏನು ಹೇಳ್ಕೊಟ್ಟಿದ್ದಾರೆ ನೋಡಿ, ಅದರಂತೆ ನಾವು ಪಾಲಿಸ್ತಾ ಹೋಗಬೇಕು. ಕಷ್ಟನ ಎದುರಿಸ್ತಾ ಹೋಗಬೇಕು. ಸುಖ ಯಾವತ್ತಿದ್ರೂ ಬಂದೇ ಬರುತ್ತೆ. ಇವಾಗ ಒಬ್ಬ ಮನುಷ್ಯ ಇವತ್ತು ಒಂದು ಸಾವಿರ ಕೊಟ್ಟರೆ ಅದನ್ನು ಒಂದು ಸೆಕೆಂಡಲ್ಲಿ ಖರ್ಚು ಮಾಡ್ತಾನೆ. ಆದರೆ ಅದೇ ಒಂದು ಸಾವಿರ ದುಡಿಬೇಕಾದ್ರೆ ಎಷ್ಟು ಕಷ್ಟ ಪಡಬೇಕಾಗುತ್ತೆ ಅಲ್ವಾ? ಆ ಒಂದು ಸಾವಿರ ಖರ್ಚು ಮಾಡೋರಿಗೆ ನೀನು ಒಂದು ಸಾವಿರ ದುಡಿ, ನಿನಗೆ ಒಂದು ಸಾವಿರ ನಾನು ಕೊಡ್ತೀನಿ ಅಂತ ಹೇಳ್ಬೇಕು. ನೀನು ಒಂದು ಸಾವಿರ ದುಡಿದ್ರೆ ಆ ಒಂದು ಸಾವಿರ ನಿನಗೆ ಕೊಡ್ತೀನಿ ನಾನು. ಆ ದುಡಿಯೋದ್ರ ಕಷ್ಟ ಏನಿದೆ ಅನ್ನೋದು ಆ ಸಾವಿರ ಖರ್ಚು ಮಾಡೋರಿಗೆ ಗೊತ್ತಾಗುತ್ತೆ ಅಲ್ವಾ? ದುಡ್ಡಿನ ಬೆಲೆ ಅನ್ನೋದು ಗೊತ್ತಾಗುತ್ತೆ, ಮತ್ತು ಅನ್ನದ ಬೆಲೆ ಏನು ಅನ್ನೋದು ಗೊತ್ತಾಗುತ್ತೆ, ಕಷ್ಟದ ಬೆಲೆನೂ ಗೊತ್ತಾಗುತ್ತೆ, ಸುಖದ ಬೆಲೆನೂ ಗೊತ್ತಾಗುತ್ತೆ. ಆವಾಗ ಒಬ್ಬ ಮನುಷ್ಯ ಗಟ್ಟಿತನ ಆಗ್ತಾನೆ, ಒಬ್ಬ ಗಟ್ಟಿ ಆಗ್ತಾನೆ. ಕಷ್ಟ ಸುಖದಲ್ಲಿ ಬೆಂದಾಗ ಒಬ್ಬ ಮನುಷ್ಯ ಗಟ್ಟಿ ಆಗ್ತಾನೆ. ಅದಕ್ಕೆ ಹೇಳೋದು, ಕಷ್ಟ ಯಾರೂ ಅಷ್ಟೇ ಕಷ್ಟ ಬತ್ತು ಅಂತ ನೀವು ಭಯ ಪಡೋದಿಕ್ಕೆ ಹೋಗಬೇಡಿ, ಆ ಕಷ್ಟನೇ ಎದುರಿಸ್ತಾ ಹೋಗಿ ನೀವು. ಏಕೆ ಅಂತಂದರೆ ನಾವು ಎಷ್ಟು ಎಷ್ಟು ಕಷ್ಟ ಅನುಭವಿಸ್ತೀವೋ ಅಷ್ಟಷ್ಟು ದೇವರ ಅನುಗ್ರಹ ಅನ್ನೋದು ಒಂದು ಸಿಕ್ಕುತ್ತೆ. ನಮಗೆ ತುಂಬಾ ಕಷ್ಟ ಇದೆಯಪ್ಪ, ನಮಗೆ ತಿನ್ನೋದಕ್ಕೂ ಇಲ್ಲ, ಉಡೋಕೆ ಬಟ್ಟೆನೂ ಇಲ್ಲ, ನಮಗೇನೇನೂ ಇಲ್ಲ, ಒಡವೆ ಒಂದು ಒಡವೆ ವಸ್ತ್ರ ಇಲ್ಲ, ಸರಿಯಾಗಿ ಮೈ ತುಂಬ ಹಾಕೊಳ್ಳೋಕೆ ಬಟ್ಟೆ ಇಲ್ಲ, ಹೊಟ್ಟೆ ತುಂಬ ಊಟ ಇಲ್ಲ ಅಂತನ್ನೋ ಕಾಲದಲ್ಲೂ ದೇವರು ನಮ್ಮನ್ನು ಉಪವಾಸ ಮಲಗಿಸೋದಿಲ್ವಲ್ಲ. ಮೂರೊತ್ತು ತಿನ್ನೋದಕ್ಕೆ ಒಪ್ಪೊತ್ತಾದರೂ ನಮಗೊಂದು ಅನ್ನ ನೀರು ಅನ್ನೋದು ಕೊಡ್ತಿರ್ತಾರಲ್ಲ ದೇವರು. ಯಾರನ್ನೂ ಅಷ್ಟೇ ಕಷ್ಟದಲ್ಲಿದ್ದಾರೆ ಅಂತಂದರೆ ಅವ್ರನ್ನ ಕೈ ಬಿಟ್ಬಿಡೋದಿಲ್ಲ. ಕಷ್ಟನ ಕೊಡೋದಕ್ಕೆ ದೇವರು ಆಯ್ಕೆ ಮಾಡ್ಕೋತಾರೆ. ಕೆಲವೊಬ್ರನ್ನ ಆಯ್ಕೆ ಮಾಡ್ಕೋತಾರೆ ಅಂತಂದರೆ ಆ ಕಷ್ಟಕ್ಕೆ ನಾವೇ ಪುಣ್ಯವಂತರು, ನಾವೇ ಭಾಗ್ಯವಂತರು ಅಲ್ವಾ? ಕಷ್ಟ ಕೊಡೋರು ಹಿಂದೆ ಸುಖ ಅನ್ನೋದು ಕೊಟ್ಟೇ ಕೊಡ್ತಾರೆ. ರಾತ್ರಿ ಮುಗಿದ್ಮೇಲೆ ಬೆಳಕು ಬರುತ್ತಲ್ಲ, ಹಾಗೆ ಕಷ್ಟದ ಹಿಂದೆಗಡೆ ಸುಖನೂ ಸಹ ಇಟ್ಟೇ ಇಟ್ಟಿರ್ತಾರೆ. ಯಾರು ಅಷ್ಟೇ ಕಷ್ಟ ಬತ್ತು ಅಂತ ನೋವು ಪಡೋದಿಕ್ಕೆ ಹೋಗಬೇಡಿ, ಕುಗ್ಗೋದಿಕ್ಕೆ ಹೋಗಬೇಡಿ, ಭಯ ಪಡೋದಿಕ್ಕೆ ಹೋಗಬೇಡಿ. ನಮ್ಮ ಮನಸ್ಸನ್ನ ಗಟ್ಟಿಯಾಗಿಟ್ಕೋಬೇಕು. ಭಯ ಪಡೋದಿದ್ರೆ ಅರ್ಧ ನಮ್ಮ ಜೀವನ ಕುಗ್ಗಿಸ್ಬಿಡುತ್ತೆ. ನಮ್ಮ ಒಂದು ಧೈರ್ಯನ ಅರ್ಧ ಕಳ್ಕೊತೀವಿ ನಾವು. ಬರುತ್ತಾ ಬರಲಿ, ಕಷ್ಟ ಎಷ್ಟಾದರೂ ಬರಲಿ, ನಾನು ಎದುರಿಸ್ತೀನಿ ಅಂತ ಒಂದು ಜೀವನನ ನಾವು ಮುಂದೆ ಸಾಗಿಸ್ಬೇಕು. ನಾನು ಇಷ್ಟೊತ್ತು ಈ ಮಾತುಗಳನ್ನೆಲ್ಲ ಯಾಕೆ ಹೇಳಿದೆ ಅಂತಂದರೆ, ನಮಗೆ ಸಿರಿತನ ಇದ್ದಾಗ ನಾವು ಹೇಗಿರ್ತೀವೋ ಬಡತನ ಬಂದಾಗಲೂ ಸಹ ಅದೇ ರೀತಿ ನಾವಿರಬೇಕು ಅಲ್ವಾ? ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.